ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬಂಡಿಕೊಡಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಿರುವಂಥ ಅವ್ಯವಹಾರಗಳ ವಿರುದ್ಧವಾಗಿ ಸರ್ಕಾರ ಯಾವುದೇ ರೀತಿಯಲ್ಲಿ ಧ್ವನಿಗೂಡಿಸ್ತಾ ಇಲ್ಲ, ಮೊದಲನೇದೊಂದು. ಅನಂತರ ಅಲ್ಲಿ ಏನಾದರೂ ಆ ಭಾಗದಲ್ಲಿ ಏನಾನ SC ST ಕೇಸ್ಗಳೇನಾದ್ರೂ ಅಂದರೆ ಆ ಭಾಗದ ಒಬ್ಬ 420 ಆಫೀಸರ್ ಅಂತಿದ್ದಾರೆ, ACP Murugendraiah ಅನ್ನೋರು ಸಂಪಿಗೆಹಳ್ಳಿ ಉಪವಿಭಾಗ ಬರ್ತಾರೆ. ಈ SC ST ಕೇಸ್ಗಳೇನೋ ಕಂಪ್ಲೇಂಟ್ ಏನೋ ಕೊಟ್ಟರೆ ಆ ಕೇಸ್ಗಳು ತೊಗೊಂತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆಪೋಸಿಟ್ ಅವ್ರ ಹತ್ರ ದುಡ್ಡುಗಳಿಸ್ಕೊಂಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ನಾವು ಸುಮಾರು ಒಂದು 7 ತಿಂಗಳು ಅನ್ನೋರನ್ನ FIR ಹೆಸರು ಹಾಕ್ತಾರೆ, ಈ ಚಾರ್ಜ್ ಶೀಟಲ್ಲಿ ಅವ್ರು ಕೈ ಬಿಟ್ಬಿಡ್ತಾರೆ. ಆಮೇಲೆ ನಾವು ಮಧುಗೌಡ ಅನ್ನೋರ್ದು ಹೆಸರು ನಾವು ಕಂಪ್ಲೇಂಟಲ್ಲಿ ಕೊಟ್ಟರಲ್ಲ, ಇವರಿಬ್ಬರನ್ನ ತೆಗೆದಾಬಿಟ್ಟು ಅವ್ರನ್ನ ಸೇರಿಸ್ಬಿಡ್ತಾರೆ. ಆ ಒಂದು ವಿಚಾರದಲ್ಲಿ ಇದು ಒಂದು 9ನೇ ಹೋರಾಟ ಮಾಡಿರ್ಬೇಕು ನಾನು ಅವ್ರ ವಿರುದ್ಧವಾಗಿ. ಇದು ಅವರು ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಅನಂತರ ಬಂದ್ಬಿಟ್ಟು ಬಂಡಕೋಡಿಗೆ ಗ್ರಾಮ ಪಂಚಾಯತ್ ಇನ್ನೊಂದು FIR ಆಗಿದೆ. ಆ FIRನ ಮಾಡಂತ ನಾವು ಹೇಳ್ದವ್ರಲ್ಲ, ಕೇಳ್ದವ್ರಲ್ಲ. FIR ಇವರೇ ಮಾಡಿಬಿಟ್ಟು ಆರೋಪಿಗಳನ್ನು ಬಂಧಿಸಿಲ್ಲ ಈ ಭ್ರಷ್ಟ ACP ಮುರುಗೇಂದ್ರಯ್ಯನವರು. ಈ ಒಂದು ವಿಚಾರದಲ್ಲಿ ನಾನು ಮೊನ್ನೆ 5ನೇ ತಾರೀಕು ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ವಿಧಾನಸೌಧ ಮುಂಭಾಗದಲ್ಲಿ ನಾನು ವಿಚಾರ ಹೇಳಿದ್ದೀನಿ. ಸರ್, ಈ ಥರ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವು ಅವ್ರ ಮೇಲೆ ಶಿಸ್ತು ಕಾನೂನು ಕ್ರಮ ಜರುಗಿಸಿ ಅಂತೇಳಿ. ಆಮೇಲೆ ಸಾಹೇಬ್ರ ಕೇಳಿದ್ರು, ಯಾರಪ್ಪ ACP ಅಂದರೆ, ಸರ್ ಮುರುಗೇಂದ್ರ ಅಂತ ನಾನು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ. ಇನ್ನು ನಾಳೆ ಇಲ್ಲ ನಾಡ್ದು ಹೋಮ್ ಮಿನಿಸ್ಟ್ರನ್ನ ಖುದ್ದಾಗಿ ಭೇಟಿ ಮಾಡ್ತೀವಿ. ಯಾಕಂದರೆ ಇಲ್ಲಿ ಹೋರಾಟ ಮಾಡಬೇಕಾಗಿತ್ತು ನಾವು. ಈಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಕೆಲವು ನಮ್ಮ ಪೊಲೀಸ್ ಅಧಿಕಾರಿಗಳು ಹಣ ಈ ಒಂದು 2-3 ದಿನ ಬಿಟ್ಟರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಡೇಟ್ ಕೊಡ್ತೀನಿ ಅಂತ ಹೇಳಾರೆ. ಆ ಒಂದು ವಿಚಾರದಲ್ಲಿ ನಾನು ಇವತ್ತು ಅಧಿಕಾರಿಗಳ ಮಾತಿಗೆ ನಾನು ಬೆಲೆಯನ್ನು ಕೊಟ್ಟು ಇವತ್ತು ಒಂದು ಮನವಿ ಮೂಲಕ ಒಂದು ಮಾಧ್ಯಮ ಮುಖಾಂತರ ನಾನು ಪ್ರಚಾರವನ್ನು ಮಾಡಿ ಈ ಒಂದು ವಿಚಾರ ವ್ಯವಸ್ಥಿತವಾಗಿ ನ್ಯಾಯ ಸಿಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಉಳಿದ ವಿಚಾರಗಳಲ್ಲಿ ನಮ್ಮ ಆಂಜನಪ್ಪನವರು ಒಂದೆರಡು ಮಾತಾಡಬೇಕು ಕೇಳಿ.
ACP ಅತ್ಯಂತ ಹೋದ ಕಡೆಲ್ಲ ಭ್ರಷ್ಟ ಭ್ರಷ್ಟ, ಬರೀ ಕರಪ್ಷನ್ನು. ಹಾಗಾಗಿ ಒಂದು ಮಹಿಳೆ ಆಕೆ ಒಬ್ಬ ಅಧ್ಯಕ್ಷ ಹಾಕಿದ್ಕೊಂಡು, ಮಹಿಳಾ ಅಧ್ಯಕ್ಷ ಹಾಕಿದ್ದು ಒಂದು ಒಂದು ಏನೋ ಅವಿರೋಧಾಗಿ ಆಯ್ಕೆ ಮಾಡೋಕ್ಕೆ ಮಹಿಳೆಗೆ ದಿಕ್ಕು ತಪ್ಪಿದ್ದಂಗೆ ಅವ್ರನ್ನ ಅವಮಾನಕ್ಕೆ ನಡೆಸೋದ್ರ ಜೊತೆಗೆ ಆಕೆ ಹಾಗೆ ಅವಮಾನ ಮಾಡಿ ಅವ್ರ ಯಜಮಾನರಿಗೂ ಸಹಿತ ಅವಮಾನ ಮಾಡಿ ಈ ಒಂದು ಅಮಾನತೆ ಕೃತ್ಯವನ್ನು ನಾವು ಖಂಡಿಸ್ತೀವಿ. ಹಾಗೆ ಇದನ್ನು ಈ ಜಡ್ಜ್ ಇವರೇನು ಈ ಇವರು ನಾವು ನಮ್ಮ ಒಕ್ಕೊರಲು ಒತ್ತಾಯ ಇದೆ ಅಷ್ಟೇ. ಈ ಭ್ರಷ್ಟಾಚಾರಿ ಆದಂಥ ಮಹಿಳೆಯರೇ ಆದಂಥ CEO ಅವರು ಜಿಲ್ಲಾ ಪಂಚಾಯತ್ CEO ಅವರು ಆ ಮಹಿಳೆ ಆಗಿದ್ದು ಮಹಿಳೆಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದರಿಂದ ಇವನ್ನೆಲ್ಲ ನಾವು ಖಂಡಿಸಿ ಒಂದು ಬೃಹತ್ ಮಟ್ಟದ ಒಂದು ಹೋರಾಟ ಹಮ್ಮಿಕೊಳ್ತಾ ಇದ್ದೇವೆ. ಈಗ ನನ್ನ ಇವತ್ತು ನಿನ್ನೆ ನಾಳೆ ಮತ್ತು ಏನು ರಿಸಲ್ಟ್ ಏನು ಬಂದಿದೆ, ಅದಕ್ಕೋಸ್ಕರ ನಾವು ಇದನ್ನು ಸಾಂಕೇತಿಕವಾಗಿ ಇದನ್ನು ಒಂದು ನಾವು ಪ್ರತಿಭಟನೆ ಮಾಡಿ ಅವರಿಗೆ ಒಂದು ಮೆಮೊರಂಡಮ್ ಕೊಡೋ ಒಂದು ಮುಖಾಂತರ ಇದು ಉಗ್ರವಾಗಿ ಖಂಡಿಸ್ತೀವಿ ಅಂತೇಳಿ ನಮ್ಮ.
ಮಾಡ್ತಾ ಇದ್ದೀವಿ. ನಾನು ರಾಜ್ಯ ಪರಿಶಿಷ್ಟ ಜಾತಿ ಕುಶಲಕರ್ಮಿಗಳ ಒಕ್ಕೂಟ ಸಂಘದ ರಾಜ್ಯಾಧ್ಯಕ್ಷರು. ನನ್ನ ಹೆಸರು ಎಸ್.ಡಿ. ಬಾಲರಾಜು. ಈಗ ಲೆಡ್ಕರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಿಗಮ ಅಂತ ಈಗ ಸಮಾಜ ಕಲ್ಯಾಣ ಇಲಾಖೆಗೆ ಸೇರ್ಪಡೆ ಆಗಿದೆ. ಅಲ್ಲಿ ಮಾದಿಗ ಮತ್ತು ಚರ್ಮ ಕುಶಲಕರ್ಮಿಗಳು, ಪರಿಶಿಷ್ಟ ಜಾತಿ ಚರ್ಮ ಕುಶಲಕರ್ಮಿ ಮಾದಿಗರು ಮತ್ತು ಇತರ ಜಾತಿಗಳು, ಪರಿಶಿಷ್ಟ ಜಾತಿಗೆ ಸೇರಿದ ಆ ಜಾತಿಗಳಿಗೆ ಮಾತ್ರ ಯಾವುದೇ ಆರ್ಡ್ರ್ ಇರಲಿ, ಗೌರ್ಮೆಂಟಿಂದ ಯಾವುದೇ ಯಾವುದೇ ಸೌಲಭ್ಯ ಇರಲಿ, ಮನೆ ಕಟ್ಕೊಡೋದಾಗಲಿ, ಪೆಟ್ಟಿ ಅಂಗಡಿ ಆಗಲಿ, ಸೌಲಂಬಿಕ ವಾಹನ ಮಾರಾಟ ಮಳಿಗೆ ಆಗಲಿ, ಬರೀ ಮಾದಿಗ, ಪರಿಶಿಷ್ಟ ಮಾದಿಗ ಮತ್ತು ಇತರ ಜಾತಿಗೆ ಮಾತ್ರ ಇದೆ. ಬೇರೆ ವರ್ಗಕ್ಕೆ ಅಲ್ಲಿ ಸೀಮಿತ ಇರಲ್ಲ ಗೌರ್ಮೆಂಟ್ ಜಿಒ ಪ್ರಕಾರ. ಅದು ಈಗ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚೆಗೆ ಯಾವುದೇ ಆರ್ಡ್ರ್ ಬಂದ್ರೂ ವಸತಿ ಶಾಲೆ ಕ್ರೈಸಿಂದ ಸುಮಾರು 4.5 ಲಕ್ಷ ಪೇರು ಶೂಗಳು, ಶಾಲಾ ಮಕ್ಕಳ ಶೂಗಳು 17.5 ಕೋಟಿದು ಆರ್ಡ್ರ್ ಬಂದಿದೆ. ಅದು ಬೇರೆ ವರ್ಗಕ್ಕೆ ಕೊಡ್ತಾ ಇದ್ದಾರೆ. ಈಗಿರುವಂಥ ಶ್ರೀಮತಿ ಕೆ.ಎಂ. ವಸುಂಧರಾ ಪ್ರಭಾರಿ MDಗಳು ಬಂದು ಬೇರೆ ವರ್ಗಗಳಿಗೆ ಕೊಡ್ತಾ ಇದ್ದಾರೆ. ನಮ್ಮ ವರ್ಗಗಳಿಗೆ ನೀವು ಘಟಕ ಓಪನ್ ಮಾಡಿ, ನಾನು ನಿಮಗೆ ಇರೋದು ಹಕ್ಕು ಇದು ಕೊಡ್ತೀನಂತ ಅವ್ರನ್ನ ನಂಬ್ಕೊಂಡು ನಾವು 1 ಕೋಟಿ ರೂಪಾಯಿ ಮಿಷಿನರೀಸ್ ಎಲ್ಲ ಹಾಕಿ ಓಪನ್ ಮಾಡಿದರೆ ನಮಗೆ ಕೊಡ್ತಾ ಇಲ್ಲ ಅಮ್ಮ. ಆಗಲೂ ಎಸ್.ಸಿ. ಮಾಧವಪುರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಹಲವಾರು ಸತಿ ನಾವು ದೂರನ್ನು ಕೊಟ್ಟಿದ್ದೀವಿ ಸಂಘಟನೆಗಳಿಂದ. ಇದು ನಮಗೆ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗ್ತಾಯಿದೆ, ತಾವು ತಾರತಮ್ಯ ತೋರಬೇಡಿ, ರೈಟು ಲೆಫ್ಟ್ ಅಂತ ಹೇಳಿದ್ವಿ. ಅವರು ನಾನು ರೈಟು ಅಲ್ಲ, ಲೆಫ್ಟು ಅಲ್ಲ, ಸ್ಟ್ರೈಟು. ಸ್ಟ್ರೈಟ್ ಅಂದರೆ ಅದೇನು ಅರ್ಥ? ಬರೀ ಬೇರೆಯವ್ರಿಗ ಅಂತ.